Evening makeup. ಮನುಷ್ಯರು ತಮ್ಮ ರೂಪದ ಬಗ್ಗೆ ಮೊದಲಿನಿಂದಲೂ ಬಹಳ ಜಾಗೃತರಾಗಿದ್ದಾರೆ. ಸಾವಿರಾರು ವರ್ಷಗಳ ಹಿಂದೆ ನೈಲ್ ನದಿಯ ದಡದಲ್ಲಿ ವಾಸಿಸುತ್ತಿದ್ದ ಈಜಿಪ್ಟ್ ಸಂಸ್ಕೃತಿಯ ಜನರು ಮೇಕಪ್ ಮಾಡಿಕೊಳ್ಳುತ್ತಿದ್ದರು ಎಂದು ಹೇಳಲಾಗುತ್ತದೆ. ಇದಕ್ಕಾಗಿ ನೈಸರ್ಗಿಕ ಪದಾರ್ಥಗಳಾದ ಪ್ರಾಣಿಗಳ ಕೊಬ್ಬು ಮತ್ತು ಸಸ್ಯಗಳಿಂದ ದೊರೆಯುವ ತೈಲಗಳನ್ನು ಬಳಸಲಾಗುತ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ಮೇಕಪ್ಗಾಗಿ ವಿವಿಧ ರೀತಿಯ ಸೌಂದರ್ಯವರ್ಧಕ ಉತ್ಪನ್ನಗಳು ಲಭ್ಯವಿದೆ. ಇವುಗಳನ್ನು ಬಳಸಿ ನಮಗೆ ಇಷ್ಟವಾಗುವಂತೆ ಮೇಕಪ್ ಮಾಡಿಕೊಳ್ಳಬಹುದು. ಈ ವಿಡಿಯೋದಲ್ಲಿ ಈವ್ನಿಂಗ್ ಪಾರ್ಟಿ ಮೇಕಪ್ ಮಾಡೋದು ಹೇಗೆ ಎಂದು ನೋಡೋಣ. ಮೇಕಪ್ ಮಾಡುವ ಮೊದಲು ಮಾಸ್ಕ್ ಹಾಗೂ ಶವರ್ ಕ್ಯಾಪ್ ಅನ್ನು ಧರಿಸಿ ಮತ್ತು ನಿಮ್ಮ ಕೈಗಳನ್ನು ಸಾಬೂನು ಹಾಗೂ ನೀರು ಅಥವಾ ಹ್ಯಾಂಡ್ ಸ್ಯಾನಿಟೈಸರ್ನಿಂದ ಚೆನ್ನಾಗಿ ತೊಳೆಯಿರಿ. ಮುಖಕ್ಕೆ ಹಚ್ಚುವ ಸೌಂದರ್ಯವರ್ಧಕಗಳು ಕೂದಲಿಗೆ ತಾಕದಂತೆ ತಡೆಯಲು ಹೆಡ್ ಬ್ಯಾಂಡ್ ಧರಿಸಿ. ಈಗ ಕಾಟನ್ ಬಾಲ್ಸ್ನಲ್ಲಿ ಕ್ಲೆನ್ಸರ್ ತೆಗೆದುಕೊಂಡು ಕುತ್ತಿಗೆಯನ್ನು ಈ ರೀತಿ ಸ್ವಚ್ಛಗೊಳಿಸಿ. ಕ್ಲೆನ್ಸರ್ನಿಂದ ಮುಖ ಮತ್ತು ಕುತ್ತಿಗೆಯು ಸ್ವಚ್ಛವಾಗುತ್ತದೆ. ಕ್ಲೆನ್ಸರ್ ಅನ್ನು ತೆಗೆಯಲು ಈಗ ಮುಖದ ಮೇಲೆ ನೀರನ್ನು ಚಿಮುಕಿಸಿ ನಿಮ್ಮ ಬೆರಳುಗಳಿಂದ ಮುಖವನ್ನು ಒರೆಸಿ. ಟಿಶ್ಯೂ ಪೇಪರ್ನಿಂದ ಮುಖವನ್ನು ಒರೆಸಿ. ಇದರಿಂದ ಮುಖ ಸ್ವಚ್ಛವಾಗುತ್ತದೆ. ನೆನಪಿನಲ್ಲಿಡಿ, ಯಾವುದೇ ಮೇಕಪ್ ಮಾಡುವ ಮೊದಲು ಮುಖ ಸ್ವಚ್ಛವಾಗಿರುವುದು ಮುಖ್ಯ. ಕ್ಲೆನ್ಸರ್ ನಂತರ ಮಾಯಿಶ್ಚರೈಸರ್ ಹಚ್ಚಿ. ಮುಖಕ್ಕೆ ಮಾಯಿಶ್ಚರೈಸರ್ ಹಚ್ಚುವಾಗ ಈ ರೀತಿಯಾಗಿ ಕೆಳಗಿನಿಂದ ಮೇಲಕ್ಕೆ ಮಸಾಜ್ ಮಾಡುತ್ತಾ ಹಚ್ಚಿ. ಮುಖವನ್ನು ಹೈಡ್ರೇಟೆಡ್ ಆಗಿ ಇಡಲು ಸೀರಂನ ಕೆಲವು ಹನಿಗಳನ್ನು ಈ ರೀತಿ ಹಚ್ಚಿ. ಮಾಯಿಶ್ಚರೈಸರ್ ಅಥವಾ ಸೀರಮ್ ಅನ್ನು ಬೆರಳುಗಳಿಂದ ಮಾತ್ರ ಹಚ್ಚಬೇಕು. ಮೇಕಪ್ ಮಾಡುವಾಗ ಯಾವಾಗಲೂ ಮೊದಲು ಕಣ್ಣುಗಳಿಂದ ಪ್ರಾರಂಭಿಸಲಾಗುತ್ತದೆ. ಐಬೇಸ್ಗಾಗಿ ಕಣ್ಣುರೆಪ್ಪೆಗಳ ಮೇಲೆ ಕನ್ಸೀಲರ್ ಅನ್ನು ಹಚ್ಚಿ ಮತ್ತು ಕಾಂಪ್ಯಾಕ್ಟ್ ಪೌಡರ್ನಿಂದ ಸೆಟ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ಸ್ಮೋಕಿ I look ಅನ್ನು ಹೆಚ್ಚಾಗಿ ಇಷ್ಟಪಡುತ್ತಾರೆ. ಸ್ಮೋಕಿ ಲುಕ್ ನೀಡಲು ಕಣ್ಣುಗಳ ಒಳಭಾಗದಲ್ಲಿ ಕ್ರೀಮ್ ಮತ್ತು ಹೊರಭಾಗದಲ್ಲಿ ಕಪ್ಪು ಬಣ್ಣವನ್ನು ಹಚ್ಚಿ.
ಈಗ ಎರಡೂ ಬಣ್ಣಗಳನ್ನು ಒಟ್ಟಿಗೆ ಕೈಗಳಿಂದ ಈ ರೀತಿ ಮಿಶ್ರಣ ಮಾಡಿ. ಕಣ್ಣಿನ ಮೇಕಪ್ ಮಾಡುವುದು ಚಿತ್ರಕ್ಕೆ ಬಣ್ಣ ಹಾಕಿದಂತೆ. ಇದನ್ನು ಮಾಡುವಾಗ ಒಂದೇ ಸ್ಥಳದಲ್ಲಿ ನಿಂತುಕೊಳ್ಳಿ ಮತ್ತು ಹೆಚ್ಚು ಚಲಿಸಬೇಡಿ. ಸರಿಯಾದ ಫಿನಿಶಿಂಗ್ಗಾಗಿ ಹುಬ್ಬುಗಳ ಕೆಳಗೆ ಅಂದರೆ ಬ್ರೋಲೈನ್ನಲ್ಲಿ ಹೈಲೈಟರ್ ಅನ್ನು ಹಚ್ಚಿ. ಐಬ್ರೋ ಶೇಪಿಂಗ್ ಮಾಡಿದ ನಂತರ ಬ್ರಷ್ನ ಸಹಾಯದಿಂದ ಐಬ್ರೋವನ್ನು ಸೆಟ್ ಮಾಡಿ. ಇದರಿಂದ ಎರಡೂ ಹುಬ್ಬುಗಳು ಒಂದೇ ರೀತಿ ಕಾಣಿಸುತ್ತವೆ. ಮಸ್ಕಾರ ಮುಖಕ್ಕೆ ಎಲ್ಲಿಯೂ ತಾಗದಂತೆ ಕಣ್ಣಿನ ರೆಪ್ಪೆಗಳಿಗೆ ಮೃದುವಾಗಿ ಮಸ್ಕಾರಾವನ್ನು ಹಚ್ಚಿ. ಐಲೈನರ್ ಅನ್ನು ಒಳಭಾಗದಿಂದ ಹೊರಭಾಗಕ್ಕೆ ಈ ರೀತಿ ಹಾಕಿ. ಈಗ ಕಣ್ಣಿನ ಮೇಕಪ್ ಪೂರ್ಣಗೊಂಡಿದೆ. ಚರ್ಮದ ಟೋನ್ ಅನ್ನು ಸರಿದೂಗಿಸಲು ಮತ್ತು ಪಿಗ್ಮೆಂಟೇಶನ್ ಅನ್ನು ಮರೆಮಾಡಲು ಆರೆಂಜ್ ಕಲರ್ ಕರೆಕ್ಟರ್ ಅನ್ನು ಬಳಸಿ. ಆರೆಂಜ್ ಕಲರ್ ಕರೆಕ್ಟರ್ ಅನ್ನು ಮರೆಮಾಡಲು ಪೂರ್ತಿ ಮುಖಕ್ಕೆ ಕನ್ಸೀಲರ್ ಹಚ್ಚಿ ಮತ್ತು ಸ್ಪಾಂಜ್ ಸಹಾಯದಿಂದ ಅದನ್ನು ಸೆಟ್ ಮಾಡಿ. ಸ್ಕಿನ್ ಟೋನ್ ಅಂದರೆ ಚರ್ಮದ ಬಣ್ಣಕ್ಕಿಂತ ಸ್ವಲ್ಪ ಲೈಟರ್ ಶೇಡ್ ಇರುವ ಫೌಂಡೇಶನ್ ಅನ್ನು ಹಚ್ಚಿ. ಹಣೆಯ ಮೇಲೆ, ಕಣ್ಣುಗಳ ಕೆಳಗೆ, ತುಟಿಗಳ ಮೇಲಿನ ಮತ್ತು ಕೆಳಗಿನ ಭಾಗಗಳಿಗೆ ಸ್ಪಾಂಜ್ನ ಸಹಾಯದಿಂದ ಫೌಂಡೇಶನ್ ಹಚ್ಚಿ ಸೆಟ್ ಮಾಡಿ. ಫೌಂಡೇಶನ್ ಬೇಸ್ ಕೆಲವು ಕಡೆ ಕಡಿಮೆ, ಕೆಲವು ಕಡೆ ಜಾಸ್ತಿ ಆಗದಂತೆ ಕಾಂಪ್ಯಾಕ್ಟ್ ಪೌಡರ್ನಿಂದ ಸೆಟ್ ಮಾಡಿ. ಬೇಸ್ ಸೆಟ್ ಆದ ನಂತರ ಈ ರೀತಿಯಾಗಿ ಬಿಗ್ ಬ್ರಷ್ನಿಂದ ಮುಖಕ್ಕೆ ಹಚ್ಚಿದ ಪೌಡರ್ ಅನ್ನು ತೆಗೆದುಹಾಕಿ.
ಮತ್ತು ಐಬ್ರೋಗೆ ಫಿನಿಶಿಂಗ್ ನೀಡಿ. ಕೆನ್ನೆಗಳ ಮೇಲೆ ಗುಲಾಬಿ ಬಣ್ಣದ ಬ್ಲಷರ್ ಅನ್ನು ಹಚ್ಚಿ. ಕೆನ್ನೆ, ಮೂಗು, ತುಟಿಗಳ ಮೇಲಿನ ಭಾಗ, ಗಲ್ಲ ಮತ್ತು ಹುಬ್ಬುಗಳು ಇವು ಮುಖದ ಪ್ರಮುಖ ಭಾಗಗಳಾಗಿವೆ. ಇವುಗಳಿಗೆ ಸರಿಯಾಗಿ ಮೇಕಪ್ ಮಾಡಿದರೆ ಮುಖ ಸುಂದರವಾಗಿ ಕಾಣುತ್ತದೆ. ಆದ್ದರಿಂದ ಅಗತ್ಯಕ್ಕೆ ಅನುಗುಣವಾಗಿ ಸಣ್ಣ ಅಥವಾ ದೊಡ್ಡ ಬ್ರಷ್ನ ಸಹಾಯದಿಂದ ಈ ಭಾಗಗಳಿಗೆ ಹೈಲೈಟರ್ ಅನ್ನು ಹಚ್ಚಿ. ನಿಮ್ಮ ನೆಚ್ಚಿನ ಬಣ್ಣ ಅಥವಾ ಉಡುಗೆಯ ಬಣ್ಣಕ್ಕೆ ಹೊಂದುವಂತ ಲಿಪ್ ಬಾರ್ಡರ್ ಹಚ್ಚಿ. ಇಲ್ಲಿ ಗಾಢ ಗುಲಾಬಿ ಬಣ್ಣದಿಂದ ಲಿಪ್ ಬಾರ್ಡರ್ ಮಾಡಲಾಗಿದೆ. ಈಗ ಲಿಪ್ಸ್ಟಿಕ್ ಅನ್ನು ಈ ರೀತಿ ತುಟಿಗಳಿಗೆ ಹಚ್ಚಿ. ಲಿಪ್ಸ್ಟಿಕ್ ಹಚ್ಚಲು ಬ್ರಷ್ ಅನ್ನು ಮಾತ್ರ ಬಳಸಿ. ಇದರಿಂದ ಸರಿಯಾಗಿ ಹಚ್ಚಲು ಸಹಾಯವಾಗುತ್ತದೆ. ಈಗ ಕಣ್ಣಿಗೆ ಈ ರೀತಿ ಕಾಜಲ್ ಅನ್ನು ಹಚ್ಚಿ. ಮೇಕಪ್ ಮುಗಿದ ನಂತರ ಹೇರ್ ಸ್ಟೈಲಿಂಗ್ ಮಾಡಿ. ಈಗ ನೀವು ಪಾರ್ಟಿಗಾಗಿ ಸಂಪೂರ್ಣವಾಗಿ ಸಿದ್ಧರಾಗಿದ್ದೀರಿ. ಮೇಕಪ್ನ ಕಾಳಜಿ ವಹಿಸಿ. ಮೇಕಪ್ ಮಾಡಿದ ನಂತರ ಬೆವರು ಬಂದರೆ ಅದನ್ನು ಟಿಶ್ಯೂ ಪೇಪರ್ನಿಂದ ಒರೆಸಿ. ಮುಖವನ್ನು ಉಜ್ಜಬೇಡಿ, ಇದರಿಂದ ಮೇಕಪ್ ಹಾಳಾಗಬಹುದು. ಮೇಕಪ್ ಹೆಚ್ಚು ಕಾಲ ಉಳಿಯಲು ಸೆಟ್ಟಿಂಗ್ ಸ್ಪ್ರೇ ಬಳಸಿ. ಮೇಕಪ್ ತೆಗೆಯಲು ತೆಂಗಿನ ಎಣ್ಣೆಯಲ್ಲಿ ಅದ್ದಿದ ಕಾಟನ್ ಬಾಲ್ಸ್ ಬಳಸಬಹುದು. ಮೇಕಪ್ ತೆಗೆದ ನಂತರವೇ ಮಲಗಿ.